ಜಿಂಕೆಗಳಷ್ಟೇ ಪುಣ್ಯ ನೋಡಿ. ಜಿಂಕೆಗಳು ಮಾತ್ರ ಬೇಜಾನ್ ನೋಡ್ಬೋದು. ನೋಡಿ ಎಷ್ಟೊಂದು ಜಿಂಕೆ ಇದೆ. ಜಿಂಕೆಗಂತೂ ಬರವೇ ಇಲ್ಲ, ತುಂಬ ಇದೆ. ಹಾಂ ಎಸ್, ಆರಾಮಾಗಿ ಹೋಯ್ತದೆ ಟಕ್ಕು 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 ಅಂತ. ಓ ಇಲ್ಲಿ ತುಂಬ ಇದೆ ಮದೇವು. ಇಲ್ಲಿ ನೋಡಿ, ಒಂದು ನೂರು ಇನ್ನೂರು ಜಿಂಕೆ ಇದೆ ಇಲ್ಲಿ. ಸೊ ನಿಂತ್ಕೊಂಡು ಫೋಟೋ ಹೊಡಿಬೇಡಿ, ನಿಂತ್ಕೊಂಡು ವೀಡಿಯೋ ಮಾಡಬೇಡಿ ಅಂತ ವಾರ್ನಿಂಗ್ ಕೊಟ್ಟವ್ರೆ. ಅಲ್ಲಿ ಬೋರ್ಡಲ್ಲಿ ನಾವು ವೀಕ್ಷಣೆ ಮಾಡ್ತೀವಿ. ಆದ್ದರಿಂದ ನಾವು ಗಾಡಿ ಮೂವಿಂಗಲ್ಲೇ ತೋರಿಸಿರ್ತೀವಿ. ಸಿಕ್ಕಾಪಟ್ಟೆ ಜಿಂಕೆಗಳು. ಹ್ಞೂ ನೋಡಿ, ಈ ಥರ ಗಾಡಿ ನಿಲ್ಲಿಸಬೇಡಿ ದಯವಿಟ್ಟು. ಈ ಅರಣ್ಯ ಪ್ರದೇಶದ ಒಳಗಡೆ ಸ್ವಲ್ಪ ನಿಧಾನಕ್ಕೆ ಹೋಗಿ ಅಷ್ಟೇ. ನೋಡಿ ಹೆಂಗಿದೆ, ಬ್ಯೂಟಿಫುಲ್. ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕಷ್ಟೇ, ಮೂವ್ ಆಗಬೇಕು. ತುಂಬ ಇದೆ ಜಿಂಕೆಗಳು. ಇನ್ನೂ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನೋಡಿ ಆನಂದಿಸಿ. ಯಾರ ಟೂ ವೀಲರ್ ಬೈಕ್ ನಿಲ್ಲಿಸ್ಬಿಟ್ಟೆ ಹೊರಟೋಗವ್ರೆ. ಓ ಇಲ್ಲ, ಅಲ್ಲಿ ಜೆ ಸಿ ಬಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಬೇಜಾನಿದೆ, ಜಿಂಕೆಗಳಿಗೇನು ಬರ ಇಲ್ಲ. ಏನಕ್ಕೆ ಜಿಂಕೆಗಳು ಈ ರೀತಿ ರಸ್ತೆ ಬದಿನಲ್ಲಿ ಬಂದು ನಿಂತ್ಕೊತವೆ ಅಂದರೆ, ಈ ಹುಲಿ, ಚಿರತೆ ಇವುಗಳ ದಾಳಿಗೆ ಒಳಪಡುವ ಒಂದು ಸೂಚನೆಗಳಿಂದ ಹೆಚ್ಚು ಹೆಚ್ಚು ರಸ್ತೆನಲ್ಲೇ ಕಾಲ ಕಳೀತವೆ ಜಿಂಕೆಗಳು. ಸೊ ಈ ಪ್ರದೇಶದಲ್ಲಿ ಏನಪ್ಪ ಅಂದರೆ ಮನುಷ್ಯನಿಂದ ಪ್ರಾಣಿಗಳಿಗೆ ಅಪಾಯ ಇಲ್ಲ ಇಲ್ಲಿ ಈ ಪ್ರದೇಶದಲ್ಲಿ. ಏನು ಈ ಒಂದು ಜಿಂಕೆಗಳು ಮತ್ತು ಇನ್ನಿತರ ಪ್ರಾಣಿಗಳು, ಬಲಿಷ್ಠವಾದ ಪ್ರಾಣಿಗಳು ಏನು ಮಾಡ್ತವೆ, ಸೊ ಅವನ್ನ ಅಟ್ಯಾಕ್ ಮಾಡ್ತವೆ. ಇಲ್ಲೊಂದು ಚೆಕ್ ಪೋಸ್ಟ್ ಇದೆ.
ಓ ಎಸ್, ತಮಿಳ್ನಾಡು ಇರ್ಬೋದು. ವಾಹನಗಳ ತಪಾಸಣೆ ಇದೆ ಅನಿಸುತ್ತೆ. ಹಾಂ, ಇರಲಿ. ಎಸ್, ಅದು ಮಧುಮಲೆಗೆ ಹೋಗೋದು ಅಂದರೆ ನಾವು ತಮಿಳ್ನಾಡಿಗೆ ಹೋಗಲೇಬೇಕು. ಏ ನಾವ್ಯಾಕೆ ಮೂವ್ ಆಗ್ಬಿಡ್ಬೋದಲ್ವಾ? ಅದೇ
ಹಾಂ, ನೀವು ಸೈಡಲ್ಲಿ ಹೋಗ್ತಾ ಇರ್ಬೋದು.
ಟೂ ವೀಲರಲ್ಲ. ನಾನು ಇಷ್ಟೊತ್ತು ಗಂಟೆ ನಿಂತ್ಕೊಬೇಕಾಗ್ತದೆ ಇವ್ರದ್ದು. ಅಲ್ಲೋಗಿ ಜೊತೆಗೆ ಸೇರ್ಕೊಬೋದು ನಾವು.
ಹೌದು.
ಇಲ್ಲ ಆಗಲ್ಲ. ಓ ಏನೋ ಇದೆ ಅನ್ಸುತ್ತಪ್ಪ. ಓ ಯಾವುದೋ ಲಾರಿ ಬರ್ತಾವೆ. ಎಸ್, ಆಚೆ ಈಚೆ ನುಗ್ಸ್ಕೊಂಡು ಹೋಯ್ತಾ ಇದ್ದೀನಿ. ಓ ಎಲ್ಲಿ ತನಕ ಅದ ಗುರು ಇದು? ಶೇ, ಫುಲ್ಲು ಟ್ರಾಫಿಕ್ ಇದೆ ಇದು. ಇಲ್ಲಿ ಅಲ್ಲಿ ತನಕ ಇದೆ. ಓ ಚೆಕ್ ಪೋಸ್ಟ್ ತನಕ. ಈ ಸೈಡಲ್ಲಾದ್ರೂ ಏನಾದರೂ ಪಂಚ್ ಗಿಂಚರ್ ಆಗ್ಬಿಡೋದಂತ ಡೌಟು. ತುಂಬ ಲಾಂಗ್ ಇದೆ ಇದು. ಯಾವುದೋ ರಟ್ಟುಗಳು. ಹ್ಞೂ ಹ್ಞೂ ಏನೂ ಮಾಡೋಕ್ಕಲ್ಲ, ನಾವು ನುಗ್ಗಕ್ಕೂ ಹೋಗಲ್ಲ. ಬೇಜಾನಿದೆ ಗಾಡಿಗಳು. ಹಾಂ, ಈಗ ಸ್ವಲ್ಪ ಟ್ರೈ ಮಾಡ್ಬೋದು. ಹಾಂ, ಇದೊಂದು ಕಾರ್ ಹೋಟೆಲ್ಲಿ ಅಲ್ಲಿ ತನಕ ಹೊರಟಾಯ್ತು, ಮೂವ್ ಆಗ್ಬಿಡ್ತೀನಿ. ಎಸ್, ತುಂಬ ಇದೆ ಗಾಡಿಗಳು ಇಲ್ಲಿ.
ಹೋಗ್ಲಿ.
ಏ ಅಲ್ಲಿ ಗಾಡಿ ಬಂದ್ಬಿಡ್ತದೆ ತಿರುವಲ್ಲಿ ನೋಡಂಗೆ ಲಾರಿ ಅಲ್ಲಿ ನೋಡಿ, ಎಲ್ಲ ಡೇಂಜರು ಗೊತ್ತಾ, ಹೋಗ್ಬಾರ್ದಂಗೆ.
ಕಾರ್ ಕಾರ್ ಹತ್ರ ಹೋಗಿ.
ಓ ವಂದನೆಗಳು. ಇಲ್ಲಿಗೆ ಎಂಡು ನಮ್ಮ ಕರ್ನಾಟಕ ಅನ್ಸುತ್ತೆ. ಓ ಇಲ್ಲಿ ಟಿಕೆಟ್ ತಗೋಬೇಕೇನೋ ಮದೇವ, ಟೂ ವೀಲಿಗಿಲ್ಲ ಅನ್ಸುತ್ತೆ.
ಹಾಂ, ಕಡೆಯಿಂದ ಬರೋರು ಮಾತ್ರ,
ಹ್ಞೂ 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 ಹ್ಞೂ
ಈ ಕಡೆಯಿಂದ ಹೋಗೋರಿಗಿಲ್ಲ.
ಹಾಂ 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 ಅವ್ರಿಗೆ ಹೇಳ್ಬಿಡ್ಬೇಕಿತ್ತು, ಟೂ ವೀಲರ್ಗಿಲ್ಲ ಅನ್ಸುತ್ತೆ. ಓ ಹೋ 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 ಹೋ. ಹಾಂ ಟೂ ವೀಲರ್ ಎಷ್ಟು ಅನುಕೂಲ, ತುಂಬ ಅನುಕೂಲ ಇದೆ. ಇದು ಮೂವ್ ನೀಲಗಿರಿ ಡಿಸ್ಟಿಕ್.
ನೀಲಗಿರಿ ತಮಿಳ್ನಾಡು,
ಎಸ್, ಇನ್ನು ಮುಂದೆ ತಮಿಳ್ನಾಡು. ಯಾ ಹ್ಞೂ. ಈಗ ನಾವು ತಮಿಳ್ನಾಡು ಎಂಟ್ರಿ ಆಗ್ತಾ ಇದ್ದೀವಿ ಬಂಧುಗಳೇ.
ಮಧುಮಲೈ.
ಮಧುಮಲೈ. ಓ ಅಲ್ಲೂ ಅಷ್ಟೇ ಮದೇವು ಟಿಕೆಟು.
ಹಾಂ, ಹೌದು, ತಮಿಳ್ನಾಡು. ಈ ಕಡೆಯಿಂದ ಹೋದ್ರೆ ಅಲ್ಲಿ ಟಿಕೆಟ್ ತಗೋಬೇಕು.
ಹಾಂ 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 ಟಿಕೆಟ ಚೆಕಪ್ಪ ಒಂದು ಗೊತ್ತಾಯ್ತಿಲ್ವಲ್ಲ.
ಟಿಕೆಟ್
ಅಯ್ಯಯ್ಯ, ತುಂಬ ಲೇಟ್ ಆಯ್ತಲ್ಲ ಮದೇವ್. ಹಂಗೆ ಈಗ ಹೊಡ್ ಹೊಡ್ಕೊಂಡು ನೋಡ್ಲ ಆ ಕಡೆ ಆಗಲ್ಲ.
ಆಟೋ ಬರ್ತಾವಲ್ಲ. ಓ, ಚೆಕಪ್ಪು ನೋಡಲ್ಲಿ, ಗಾಡಿಗಳೆಲ್ಲ ಚೆಕ್ ಮಾಡ್ತಾವ್ರೆ.
ಚೆಕ್ ಚೆಕ್ ಮಾಡೋದು ಅದೇ ಹೇಳ್ದೆ ಇವಾಗ ಚೆಕಪ್ ಅಂತ. ನೋಡಿ ಚೆಕಪ್ ಮಾಡ್ತಾಯಿದ್ದಾರೆ.
Tiger reserve.
ಹಾಂ ಹಾಂ.